ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮಂತ್ರಾಲಯಕ್ಕೆ ಹೋಗಿ ಬಂದು ಸುಮಾರು ದಿನ ಆಯಿತು. ಬಟ್ ಕಾರಣಾಂತರಗಳಿಂದ ನಾನು ವೀಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಯಾಕೆಂತಂದರೆ ಸಿಕ್ಕಾಪಟ್ಟೆ ಹುಷಾರು ತಪ್ಪಿ ಹೋಗ್ಬಿಟ್ಟಿದ್ದೆ. ತುಂಬಾ ಜ್ವರ ಎಲ್ಲ ಇದ್ದಿದ್ದರಿಂದ ನನಗೆ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ಆಮೇಲೆ ಸ್ವಲ್ಪ ದಿವಸ ತುಂಬಾ ವರ್ಕ್ ತುಂಬಾ ಇದ್ದಿದ್ದರಿಂದ ವೀಡಿಯೋನೂ ಕೂಡ ಎಡಿಟ್ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ನಾನು ಮಂತ್ರಾಲಯಕ್ಕೆ ಹೋದಾಗ ನನಗೆ ಕೆಲವೊಂದು ನನ್ನ ಅನಿಸಿಕೆಗಳು ಹಾಗೆ ನನಗೆ ನಡೆದಂಥ ಕೆಲವೊಂದು ಅನುಭವಗಳನ್ನು ವೀಡಿಯೋದಲ್ಲಿ ಸಂಪೂರ್ಣವಾಗಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಎಂಡಲ್ಲಿ ಒಂದು ಮುಖ್ಯವಾದ ಮಾಹಿತಿನ ನಾನು ನಿಮ್ಮೆಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ನಾವು ಬಂದುಬಿಟ್ಟು ಮಂತ್ರಾಲಯಕ್ಕೆ ಹೋಗಿದ್ದು ಅಂದರೆ ರಾಯರ ದರ್ಶನ ಮಾಡೋದಕ್ಕೆ ಹೋಗಿದ್ದು ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಶನಿವಾರ ಆಗಿತ್ತು. ಸೊ ಶನಿವಾರ ಮೊದಲೇ ವೀಕೆಂಡ್ ಆಗಿರೋದ್ರಿಂದ ಮಂತ್ರಾಲಯದಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಶುಕ್ರವಾರ, ನಾನು ಹೇಳಿದೆ ನಿಮಗೆ, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡ್ಬಿಟ್ಟು ಶುಕ್ರವಾರ ನೈಟೇ ನಾವು ಮಂತ್ರಾಲಯಕ್ಕೆ ಬಸ್ ಹತ್ತಿದ್ವಿ ದಾವಣಗೆರೆಯಿಂದ. ಸೊ ಹತ್ತಿಬಿಟ್ಟು ಫುಲ್ಲು ನಾವು ಶನಿವಾರ ಬೆಳಗ್ಗಿನ ಜಾವ ಐದು ಮುಕ್ಕಾಲಷ್ಟೊತ್ತಿಗೆ ನಾವು ರೀಚ್ ಆಗಿದ್ವಿ. ಸೊ ಹೋಗ್ಬಿಟ್ಟು ಅಲ್ಲೇ ಎಲ್ಲ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ನದಿಯಲ್ಲಿ ಸ್ನಾನ ಮಾಡಿ, ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿಬಿಟ್ಟು ರಾಯರ ದರ್ಶನಕ್ಕೆ ನಿಂತ್ಕೊಂಡ್ವಿ. ನಾವು ದರ್ಶನಕ್ಕೆ ನಿಂತ್ಕೊಂಡಾಗ ಸುಮಾರು ಎಂಟು ಗಂಟೆ ಆಗಿತ್ತು ಅನಿಸುತ್ತೆ. ಎಂಟು ಗಂಟೆಗೆ ಆಲ್ರೆಡಿನೇ ತುಂಬಾ ಕ್ಯೂ ಇತ್ತು, ಸಿಕ್ಕಾಪಟ್ಟೆ ರಶ್ ಇತ್ತು ಕೂಡ. ಏನು ಮಾಡೋದು ಅಂತ ಹೇಳ್ಬಿಟ್ಟು ನಿಂತ್ಕೊಂಡ್ವಿ. ಬಟ್ ನನಗೆ ಒಂದು ಕಡೆ ಏನು ಅನಿಸ್ತು ಅಂತಂದರೆ, ತುಂಗಭದ್ರಾ ನದಿ ಕ ನದಿಯ ದಡದಲ್ಲಿ ತುಂಬಾ ಗಲೀಜು ಮಾಡಿದರು. ಸ್ನಾನ ಮಾಡೋದಕ್ಕೇನೆ ಸರಿ ಅನ್ಸ್ ಅನಿಸ್ತಾ ಇರಲಿಲ್ಲ. ಬಟ್ ಆದರೂ ಏನು ಮಾಡೋದು, ಮಂತ್ರಾಲಯಕ್ಕೆ ಅಪರೂಪಕ್ಕೆ ಒಂದು ಸತಿ ಬಂದಿರ್ತೀವಿ ಅಂತ ಹೇಳ್ಬಿಟ್ಟು ನದಿಯಲ್ಲಿ ಎಲ್ಲ ಸ್ನಾನ ಮಾಡ್ಕೊಂಡ್ಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಮತ್ತೆ ರಾಯರ ದರ್ಶನಕ್ಕೆ ನಿಂತ್ಕೊಂಡ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ರಶ್ ಇರುತ್ತೆ ಅಂತ. ಯಾಕಂದರೆ ನಾನು ಯಾವಾಗೋ ಒಂದು ಸತಿ ಮುಂಚೆ ಸಣ್ಣವನಿರುವಾಗ ಹೋಗಿದ್ದಾಗ ಅಷ್ಟೊಂದು ರಶ್ ಇರಲಿಲ್ಲ. ಸೊ ಸ್ವಲ್ಪನೇ ಜನ ಇದ್ದರು, ಆರಾಮಾಗಿ ಕಾಲು ಗಂಟೆಲಿ ಆಲ್ರೆಡಿ ಎಲ್ಲ ದರ್ಶನ ಮುಗೀತು. ಬಟ್ ಈ ಈ ಸತಿ ತುಂಬಾ ಸ್ವಲ್ಪ ಲೇಟ್ ಆಯಿತು. ರಶ್ಶು ಕೂಡ ತುಂಬಾ ಇದ್ದಿದ್ದರಿಂದ ಜನನೂ ಬರ್ತಾ ಬರ್ತಾ ಜಾಸ್ತಿ ಆಗ್ತಿದ್ರು ವಿನಃ ಕಮ್ಮಿ ಆಗ್ತಾನೇ ಇರಲಿಲ್ಲ. ನಾನು ಮಧ್ಯಾಹ್ನನಾದರೂ ಇನ್ನೊಂದು ಸತಿ ದರ್ಶನ ಮಾಡ್ಬೋದೇನೋ, ಜನ ಕಮ್ಮಿ ಆಗ್ತಾರೆ ಅಂದ್ಕೊಂಡ್ರೆ ಇನ್ನು ಮಧ್ಯಾಹ್ನಕ್ಕೇನೆ ಜನ ಜಾಸ್ತಿ ಆಗಿಬಿಟ್ರು. ಅದಕ್ಕೆ ಫುಲ್ ಏನು ರಾಯರ ದರ್ಶನ ನೀಟಾಗಿ ಮಾಡೋದಕ್ಕಾಗುತ್ತೋ ಇಲ್ಲೋ ಅಂತ ಅಂದ್ಕೊಂಡು ಗೊಂದಲದಲ್ಲೇ ಕ್ಯೂನಲ್ಲೇ ರಾಯರ ಶ್ಲೋಕಗಳನ್ನು, ರಾಯರ ಮಂತ್ರಗಳನ್ನೆಲ್ಲ ಜಪಿಸ್ಕೊಂಡು ನಂದು ಏನೇನು ಆಸೆಗಳು, ಆಕಾಂಕ್ಷೆಗಳು, ಸಂಕಲ್ಪಗಳು ಇದೆ ಎಲ್ಲ ಅದೆಲ್ಲ ನಾನು ರಾಯರ ಹತ್ರ ಮನಸ್ಸಿನಲ್ಲಿ ಬೇಡ್ಕೊತ ನಾನು ಕ್ಯೂನಲ್ಲೇ ಪಾಸಾದೆ. ಹಾಗೆಯೇ ಕ್ಯೂ ಅಲ್ಲಿ ನಿಂತ್ಕೊಂಡು ಪಾಸ್ ಆಗ್ತಾ ಆಗ್ತಾ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ವೇನೋ, ತುಂಬ ಹೊತ್ತು ನಿಂತ್ಕೊಂಡಿದ್ದೀವೇನೋ ಕ್ಯೂ ಅಲ್ಲಿ ಅಂತ ಅನಿಸ್ಲೇ ಇಲ್ಲ. ಸರಿ ಆಯಿತು ಅಂತ ಹೇಳಿಬಿಟ್ಟು ಹೋಗಿ ರಾಯರ ಗರ್ಭಗುಡಿ ಒಳಗೆ ಹೋಗಿ ಹೋಗಿ ರಾಯರ ಬೃಂದಾವನ ನೋಡಿದ ತಕ್ಷಣ ಮೈಯೆಲ್ಲ ಫುಲ್ಲು ಜುಮ್ ಅನ್ಸ್ಬಿಟ್ಟು, ಅಂದರೆ ಲೈಕ್ ಬಾಡಿಯಲ್ಲೆಲ್ಲ ವೈಬ್ರೇಷನ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಎಲ್ಲ ರಾಯರ ದಯೆ ಅಂದ್ಕೊಂಡೆ. ಸರಿ, ಬಂದಿದ್ದೀನಲ್ಲ ರಾಯರ ಹತ್ರ ಅಂತ ಹೇಳ್ಬಿಟ್ಟು ಆ ಅಂದರೆ ತುಂಬ ಹೊತ್ತು ನಿಂತ್ಕೊಳ್ಳೋದಕ್ಕೆ ಬಿಡಲಿಲ್ಲ, ಸಿಕ್ಕಾಪಟ್ಟೆ ರಶ್ ಇದ್ದಿದ್ದರಿಂದ. ಹಾಗಾಗಿ ರಾಯರನ್ನು ಜಸ್ಟ್ ನೋಡಿ ಕೈ ಮುಗಿದು ಹೋದೆ ನಾನು. ಅಂದರೆ ರಾಯರ ದರ್ಶನ ಮಾಡಿ ಹೋದ್ಮೇಲೆ ಗರ್ಭಗುಡಿಯಿಂದ ಹೊರಗೆ ಬಂದಮೇಲೆ ನಾನು ರಾಯರನ್ನ ದರ್ಶನ ಮಾಡಿದ್ನಿ ಅಂತಲೇ ನನಗೆ ಅನಿಸ್ಲಿಲ್ಲ. ಅಂದರೆ ಲೈಕ್ ಮನಸ್ಸಿನಲ್ಲಿ ಸಮಾಧಾನ ಇರಲಿಲ್ಲ. ರಾಯರ ದರ್ಶನ ಇನ್ನೊಂದು ಸತಿ ಮಾಡಬೇಕಂತ ಮತ್ತೆ ನಾವು ಹೊರಗೆ ಬಂದಿದ್ದ ಗೇಟಿಂದಲೇ ಒಳಗೆ ಹೋಗಿ ರಾಯರ ಹತ್ರ ಇನ್ನೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡೆ. ಒಂದು ಎರಡು ನಿಮಿಷ ನಿಂತ್ಕೊಂಡು ಬೇಡ್ಕೊಂಡೆ. ಆವಾಗ ಮನಸ್ಸಿಗೆ ಎಷ್ಟೋ ಸಮಾಧಾನ ಅನಿಸ್ತು. ಸರಿ ಆಯಿತು ಅಂದ್ಬಿಟ್ಟು ರಾಯರಿಗೆ ಅಡ್ಡ ಬಿದ್ದುಬಿಟ್ಟು ನಮಸ್ಕಾರ ಮಾಡಿ ಹೊರಗಡೆ ಎಲ್ಲ ಬಂದಾದಮೇಲೆ ಪ್ರದಕ್ಷಿಣೆನ ಹಾಕೋಣ ರಾಯರ ಏನು ಬೃಂದಾವನದ ಸುತ್ತ ಅಂತ ಹೇಳ್ಬಿಟ್ಟು ಪ್ರದಕ್ಷಿಣೆ ಹಾಕೋದಕ್ಕೆ ನಾನು ರಾಯರಿಗೆ ಹೆಜ್ಜೆ ನಮಸ್ಕಾರ ಹಾಕೋಣ ಅಂತ ಅಂದ್ಕೊಂಡೆ. ಹಾಕದೆ ಕೂಡ ಮೂರು ಮೂರು ರೌಂಡ್ ಹೆಜ್ಜೆ ನಮಸ್ಕಾರನ ನಾನು ಮಾಡಿದೆ. ಬಟ್ ಆಮೇಲಿಂದ ಆಗಲೇ ಇಲ್ಲ, ಸಿಕ್ಕಾಪಟ್ಟೆ ರಶ್ ಆಯಿತು. ಅದಕ್ಕೆ ಅಂತ ಹೇಳ್ಬಿಟ್ಟು ನಾನು ರಾಯರಿಗೆ ಕಾ ಅಂದರೆ ನಡೆದು ರಾಯರ ಸುತ್ತ ಪ್ರದಕ್ಷಿಣೆ ಹಾಗೆ ನಡ್ಕೊಂಡು ಹಾಕಿದೆ. ಏನೋ ಇದ್ದಿದ್ರಲ್ಲೂ ಪರವಾಗಿಲ್ಲ ಅನಿಸ್ತು ನನಗೆ. ಯಾಕೆಂದರೆ ಇಂಥ ರಶ್ನಲ್ಲೂ ಕೂಡ ಪ್ರದಕ್ಷಿಣೆ ಹಾಕುವಂಥ ಅವಕಾಶ ಸಿಕ್ತು ನನಗೆ. ಆಮೇಲೆ ರಾಯರನ್ನ ಎರಡೆರಡು ಸತಿ ನೋಡೋದಕ್ಕೆ ಸಿಕ್ತಲ್ಲ ಅಂತ ಹೇಳ್ಬಿಟ್ಟು ಮನಸ್ಸಿನಲ್ಲಿ ಸಮಾಧಾನ ಆಯಿತು. ಪ್ರದಕ್ಷಿಣೆ ಎಲ್ಲ ಹಾಕಾದ್ಮೇಲೆ ರಾಯರ ತೀರ್ಥನ ಹಾಗೂ ಮಂತ್ರಾಕ್ಷತನ ಇಸ್ಕೊಂಡ್ಬಿಟ್ಟು ಮನೆಗೊಂದು ಸ್ವಲ್ಪ ಎಲ್ಲ ತೆಗೆದಿಟ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಕುತ್ಕೊಂಡಿರೋವಂಥ ಟೈಮ್ನಲ್ಲೇ ರಾಯರ ಪಲ್ಲಕ್ಕಿ ಉತ್ಸವ ಕೂಡ ಬಂತು. ರಾಯರ ಪಲ್ಲಕ್ಕಿ ಉತ್ಸವ ಆದಮೇಲೆ ಮೂಲರಾಮನ ಪೂಜೆನೂ ಕೂಡ ಇತ್ತು. ಸೊ ನಾವೇನು ಮೂಲರಾಮನ ಪೂಜೆ ಕುತ್ಕೊಳ್ಳಿಲ್ಲ, ಬಟ್ ಒಳಗಡೆ ಹೋಗ್ಬಿಟ್ಟು ಮೂಲರಾಮ ದೇವರನ್ನು ಹಾಗೆ ರಾಯರ ಪಾದುಕೆಗಳನ್ನೆಲ್ಲ ನೋಡಿಕೊಂಡು ಹೊರಗಡೆ ಬಂದೆ. ಹೊರಗಡೆ ಬಂದು ಇನ್ನೊಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ. ಸ್ವಲ್ಪ ಹೊತ್ತು ಕುತ್ಕೊಂಡಿದ್ಬಿಟ್ಟು ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸ್ವಲ್ಪ ಹೊತ್ತು ಮಾತಾಡಿ ಹಾಗೆ ಇನ್ನೇನು ಹೊರಡುವಂಥ ಟೈಮ್ ಆಯಿತು. ಸೊ ಬಂದ್ವಿ ನಾವು ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ಹೊರಗಡೆ ಬಂದಾದಮೇಲೆ ಅಲ್ಲೇ ರಾ ಮಂತ್ರಾಲಯ ಸುತ್ತಮುತ್ತ ಇರುವಂಥ ಬಿಚ್ಚಾಲೆ ಹಾಗೂ ಪಂಚಮುಖಿ ಆಂಜನೇಯಂಗೂ ಕೂಡ ನಾವು ಹೋಗಿದ್ವಿ. ಸೊ ಹೋಗ್ತಾ ಅಲ್ಲಿ ಅಭಯ ಆಂಜನೇಯ ದೇವಸ್ಥಾನಕ್ಕೂ ಹೋಗಿದ್ವಿ. ಹಾಗೆ ಬಿಚ್ಚಾಲೆಯಲ್ಲಂತೂ ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ. ನದಿಯೆಲ್ಲ ಪೂರ್ತಿ ತುಂಬಿ ಹರಿತಾ ಇತ್ತು ತುಂಗಭದ್ರಾ ನದಿ. ಆಮೇಲೆ ಅಪ್ಪಣ್ಣಾಚಾರ್ಯರು ಮನೆ ಅಂದರೆ ರಾಯರು ವಿಶ್ರಮಿಸುತ್ತಿದ್ದಂಥ ಜಾಗಕ್ಕೆ ಕೂಡ ಹೋಗಿದ್ವಿ. ಅಲ್ಲೂ ಕೂಡ ಎಲ್ಲ ಹೋಗಿಬಿಟ್ಟು ರಾಯರ ದರ್ಶನ ಎಲ್ಲ ಮಾಡಿಕೊಂಡು ಫೋಟೋಸ್ನೆಲ್ಲ ತುಂಬ ಕಡಿಮೆ ತಗೊಳ್ಳೋಕ್ಕೆ ಆಯಿತು. ಯಾಕೆ ಅಂದರೆ ಅಲ್ಲಿ ಎಲ್ಲ ಕಡೆ ಫೋಟೋಸ್ ತೆಗಿಯೋದಕ್ಕೆ ಬಿಟ್ಕೊಡ್ತಾ ಇರಲಿಲ್ಲ. ಲೈಕ್ ಫೋಟೋಸ್ ತೆಗಿಬಾರ್ದು ತೆಗಿಬಾರ್ದು ಅಂತ ಇದ್ದರು. ಹಾಗಾಗಿ ನನ್ನ ಕೈಯಲ್ಲಿ ಆದಷ್ಟು ನಾನು ಫೋಟೋಸ್ನ ತಗೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಪಂಚಮುಖಿ ಆಂಜನೇಯಗೆ ಹೋಗಿದ್ವಿ. ಪಂಚಮುಖಿ ಆಂಜನೇಯದಲ್ಲಂತೂ ಮಂತ್ರಾಲಯಕ್ಕಿಂತ ರಶ್ಶು. ಮಂತ್ರಾಲಯದಲ್ಲೇನೋ ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆ ದರ್ಶನ ಆಯಿತು. ಬಟ್ ಪಂಚಮುಖಿ ಆಂಜನೇಯ ಅಂತೂ ಶನಿವಾರ ಆಗಿದ್ದರಿಂದ ಸುಮಾರು ಒಂದು ಒಂದೂವರೆ ಗಂಟೆ ನಾವು ಕ್ಯೂನಲ್ಲಿ ನಿಂತ್ಕೊಂಡು ಆಂಜನೇಯನ ದರ್ಶನ ಮಾಡಿ ಬಂದ್ವಿ. ನಾವು ಹೋಗೋದೇ ಅಪರೂಪಕ್ಕೆ ಹೋಗಿರ್ತೀವಿ, ನೋಡ್ದಲೇ ಬರೋಕ್ಕೆ ಸರಿ ಸಮಾಧಾನ ಆಗಲ್ಲ ಅಂತ ಹೇಳ್ಬಿಟ್ಟು ಒಂದೂವರೆ ಗಂಟೆ ಎಲ್ಲ ಕ್ಯೂ ಅಲ್ಲಿ ನಿಂತ್ಕೊಂಡ್ಬಿಟ್ಟು ದರ್ಶನ ಮಾಡಿಬಿಟ್ಟು ಆಂಜನೇಯಂದು ಹಾಗೇ ಬಂದ್ವಿ. ಸಿಕ್ಕಾಪಟ್ಟೆ ಮಳೆ ಕೂಡ ಬರ್ತಾಯಿತ್ತು. ಅದು ನಾವು ಜಾಸ್ತಿ ಹೊತ್ತಲ್ಲಿ ಇರೋದಕ್ಕೂ ಆಗಲಿಲ್ಲ. ಮಳೆ ಎಲ್ಲ ತುಂಬಾ ಆಗಿದ್ದರಿಂದ ನಮಗೆ ಸಹ ಅಂದರೆ ಲೈಕ್ ಸ್ವಲ್ಪ.
ಅಲ್ಲಿ ಇದ್ಕೊಂಡು ಬೇರೆ ಜಾಗಗಳನ್ನು ನೋಡೋದಕ್ಕೆ ಅಷ್ಟು ನಮಗೆ ಸರಿ ಹೋಗಲಿಲ್ಲ. ಹಾಗಾಗಿ ನೆಕ್ಸ್ಟ್ ಯಾವಾಗಾದರೂ ಬಂದಾಗ ನೋಡ್ಕೊ ನೋಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪಂಚಮುಖಿಗೂ ಹಾಗೂ ಬಿಚ್ಚಾಲೆನೂ ಹಾಗೆ ರಾಯರ ರಾಯರ ಪರಮ ಭಕ್ತರಾಗಿದ್ದಂತಹ ಅಪ್ಪಣ್ಣಾಚಾರ್ಯರ ಮನೆಗೂ ಕೂಡ ಹೋಗಿಬಿಟ್ಟು ನಾವು ಬಂದ್ವಿ. ಸ ಸರಿ ಹೋಗಿ ಬಂದುಬಿಟ್ಟು ಸ್ವಲ್ಪ ಏನಾದರೂ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮಂತ್ರಾಲಯದಿಂದ ರಾಯರ ಪರಿಮಳ ಪ್ರಸಾದನ ಕೂಡ ನಾವೆಲ್ಲರೂ ತೊಗೊಂಡ್ವಿ. ಪರಿಮಳ ಪ್ರಸಾದ ತೊಗೊಂಡು ಇನ್ನೇನು ಮಧ್ಯಾಹ್ನ ಆಗಿತ್ತು. ರಾಯರ ಮಂತ್ರಾಲಯದ ಮಠದಲ್ಲಿ ಮಂತ್ರಾಲಯದ ಮಠದಲ್ಲಿಯೇ ಪ್ರಸಾದ ಇರುತ್ತಲ್ಲ, ಸೊ ಪ್ರಸಾದ ವ್ಯವಸ್ಥೆನೂ ಕೂಡ ನಾವಲ್ಲೇ ರಾಯರ ಪ್ರಸಾದನ ಮಾ ತಿಂದ್ವಿ. ಸೊ ರಾಯರ ಪ್ರಸಾದ ಎಲ್ಲ ತಿಂದಾದಮೇಲೆ ಸ್ವಲ್ಪ ಹೊತ್ತು ಫ್ರೀ ಇದ್ವಿ ನಾವೆಲ್ಲರೂ. ನಾನು ನಾನೇನಂತ ಅಂದ್ಕೊಂಡೆ ಅಂದರೆ, ಲೈಕ್ ನಮ್ಮ ಮನೇಲಿ ಆಲ್ರೆಡಿ ಮೃತ್ತಿಕೆ ಇತ್ತು, ಬಟ್ ಮಂತ್ರಾಲಯಕ್ಕೆ ಬಂದಿದ್ದೀನಿ, ಒಂದು ಸತಿನಾದರೂ ಕೈಯಾರೆ ಇಸ್ಕೊಂಡು ಹೋಗೋಣ ಅಂತ ನಾನು ಅಂದ್ಕೊಂಡೆ. ಸರಿ ಆಗ್ಬಿಟ್ಟು ಆಯಿತು ಅಂತ ಅಂದ್ಕೊಂಡು, ಬಟ್ ಇಲ್ಲಿ ಮೃತ್ತಿಕೆ ಎಲ್ಲಿ ಸಿಗುತ್ತೆ ಅಂತ ನನಗಂತೂ ಗೊತ್ತೇ ಇರಲಿಲ್ಲ. ನನಗೆ ಲೈಕ್ ಎಲ್ಲಿಗೆ ಅದು ಹೇಗೆ ತೊಗೊಂಬರ್ಬೇಕು ಏನು ಅಂತ ಗೊತ್ತಿರಲಿಲ್ಲ. ಬಟ್ ತೊಗೊಂಡು ಹೋಗಲೇಬೇಕು ಅನ್ನೋದು ತುಂಬಾ ಆಸೆ ಇತ್ತು ನನಗೆ. ಸೊ ನಾನು ರಾಯರ ಮಠದ ಮುಂದೆನೇ ನಿಂತ್ಕೊಂಡಿದ್ದರಿಂದ ರಾಯರ ಹತ್ರ ಬೇಡ್ಕೊಂಡೆ, ರಾಯರೇ ಮಂತ್ರಾಲಯಕ್ಕೆ ಬಂದಿದ್ದೀನಿ, ಮೃತ್ತಿಕೆನ ತೊಗೊಂಡೋಗ್ಬೇಕಂತ ಯಾಕೋ ಭಾಳ ಅನಿಸ್ತಾ ಇದೆ ನನಗೆ, ಬಟ್ ಇಲ್ಲಿ ನನಗೆ ಎಲ್ಲಿಗೆ ಹೋಗಬೇಕು, ಎಲ್ಲಿ ಕೊಡ್ತಾರೆ ಇದನ್ನು ಅಂತ ನನಗೆ ಗೊತ್ತಿಲ್ಲ, ದಯವಿಟ್ಟು ಯಾವುದಾದ್ರೂ ಒಂದು ದಾರಿ ತೋರಿಸಿ ರಾಯರೇ ಅಂತ ನಾನು ಕೇಳಿಕೊಂಡೆ. ಆವಾಗ ಒಬ್ಬರು ಅಲ್ಲಿ ಅಲ್ಲಿನ ಆಟೋ ಡ್ರೈವರೇ ಬಂದುಬಿಟ್ಟು ಪಂಚಮುಖಿ ಬಿಚ್ಚಾಲೆಗೆ ಹೋಗ್ತೀರಾ ಅಂತ ಅವ್ರು ಕೇಳೋದಕ್ಕೆ ಬಂದರು. ಇಲ್ಲ ಅಂತ ಹೇಳಿದೆ. ಆಮೇಲೆ ನಾನು ಮತ್ತೆ ಅವ್ರಿಗೆ ಕೇಳಿದೆ, ರಾಯರ ಮೃತ್ತಿಕೆ ಇಲ್ಲಿ ಎಲ್ಲಿ ಸಿಗುತ್ತೆ ಅಂತ ನಾನೇ ಕೇಳಿದೆ. ಮೃತ್ತಿಕೆ ಬೇಕಾ ಅಂತ ಹೇಳಿಬಿಟ್ಟು ಸರಿ ಆಯಿತು, ಅವ್ರು ನನ್ನನ್ನು ಕರ್ಕೊಂಡು ಹೋದರು. ಪಾಪ ಅವರು ಅಂದರೆ ಏನೂ ದುಡ್ಡು ತೊಗೊಳ್ದಲೆ ಅವರ ಗಾಡಿಯಲ್ಲಿ ಕೂರಿಸ್ಕೊಂಡ್ಬಿಟ್ಟು ಮೃತ್ತಿಕೆ ಕೊಡುವಂಥವ್ರ ಮನೆಗೆ ಕರ್ಕೊಂಡೋಗಿ ನನಗೆ ಮೃತ್ತಿಕೆನ ಕೊಡಿಸ್ಕೊಂಡ್ಬಿಟ್ಟು ಅವರೇ ಕರ್ಕೊಂಬಂದು ಮಠದ ಮುಂದೆ ಬಿಟ್ಟರು. ನಾನು ಅಂದ್ಕೊಂಡೇ ಇರಲಿಲ್ಲ ಈ ರೀತಿ ಎಲ್ಲ ಆಗುತ್ತೆ ಅಂತ. ಅವ್ರು ಯಾರು ಅಂತಲೂ ಕೂಡ ನನಗೆ ಗೊತ್ತಿರಲಿಲ್ಲ. ಬಟ್ ಆದರೂ ಪಾಪ ಅಲ್ಲಿ ಅಲ್ಲಿನ ಜನ ಇನ್ನೊಬ್ಬರಿಗೆ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಎಷ್ಟೊಂದೆಲ್ಲ ಪಾಪ ಫಜೀತಿನ ಪಡ್ತಾರೆ. ಮಂತ್ರಾಲಯದ ಸುತ್ತಮುತ್ತ ಅಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗುತ್ತೆ. ಬಟ್ ಆದರೂ ಕೂಡ ಅವರು ಅಷ್ಟು ಪೇಷನ್ಸಿಂದ ಕರ್ಕೊಂಡೋದರು. ಆವಾಗ ನನಗೆ ಗೊತ್ತಾಗಿದ್ದು ಮಂತ್ರ ಮಂತ್ರಾಲಯದಲ್ಲಿ ರಾಯರ ಮೃತ್ತಿಕೆನ ಎಲ್ಲಿ ಕೊಡ್ತಾರೆ ಅನ್ನೋದಾದರೆ, ಅಂದರೆ ಮಂತ್ರಾಲಯ ಮಠದಿಂದ ಸ್ವಲ್ಪ ಮುಂದ್ಗಡೆ ಹೋಯ್ ಹೋದರೆ ನಮಗೆ ವೆಂಕಟೇಶ್ವರ ದೇವಸ್ಥಾನ ಬರುತ್ತಂತೆ. ಸೊ ವೆಂಕಟೇಶ್ವರ ದೇವಸ್ಥಾನದ ಎದುರುಗಡೆ ಅಲ್ಲಿರುವಂಥ ಎರಡು ಮನೆಗಳಲ್ಲಿ ಮೃತ್ತಿಕೆನ ಕೊಡ್ತಾರೆ. ಸೊ ನಾನು ಕೂಡ ಇಸ್ಕೊಂಬರಕ್ಕೆ ಹೋದಾಗ ಅಲ್ಲೂ ಕೂಡ ರಾಯರ ಮಹಿಮೆ ಅನ್ಬೇಕೇನೋ ಗೊತ್ತಿಲ್ಲ, ಅಂದರೆ ಸುಮಾರು ಜನ ಇದ್ದರು, ಒಂದು ಇಬ್ಬರು ಮೂರು ಜನ ಮೃತ್ತಿಕೆನ ಇಸ್ಕೊಳ್ಳೋಕ್ಕೆ ಬಂದಿದ್ದರು. ಅಲ್ಲಿ ರಾಯರ ಮಠದ ಅರ್ಚಕರ ಮನೆಗಳಂಥದ್ದು. ಸೊ ಅಲ್ಲಿ ಅವತ್ತು ನಾನು ಹೋಗಿದ್ದ ಟೈಮಲ್ಲಿ ಅರ್ಚಕರಿದ್ದರು. ಅವರು ರಾಯರ ಮೃತ್ತಿಕೆನ ಎಲ್ಲರಿಗೂ ಸಹ ಸುಮ್ಮನೆ ಕೊಡೋದಕ್ಕಾಗಲ್ಲ, ಏನಾದರೂ ತುಂಬಾ ಪ್ರಾಬ್ಲಮ್ ಇತ್ತು ಅಂದರೆ ಮಾತ್ರ ನಾ ಇಸ್ಕೊಂಡು ಹೋಗಬೇಕಾಗತ್ತೆ ಅಂತ ಮೊದಲಿಗೇನೆ ಹೇಳಿಬಿಟ್ರು. ಸೊ ನಾನು ನನಗೇನು ಆ್ಯಕ್ಚುಲಿ ಹಂಗೆ ತೀರಾ ಅಷ್ಟೊಂದು ಸಮಸ್ಯೆ ಏನೂ ಇರಲಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾನು ಏನು ಅಂದ್ಕೊಂಡೆ, ಮೊದಲೇ ಅಂದರೆ ಇಸ್ಕೊಳ್ಳೋಕೆ ಬಂದವ್ರಿಗಿಂತ ಸ್ವಲ್ಪ ಸಣ್ಣವನಾಗಿದ್ದರಿಂದ ನಾನು ಇವರು ನನಗೇನು ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಸುಮ್ಮನೆ ಹೊರಟೋಗ್ಬಿಡೋಣ ಅಂತ ಅಂದ್ಕೊಂಡು ಅವ್ರ ಮನೆ ಅವ್ರ ಮನೆಗೆ ಹೋಗಿದ್ದವನು ಸುಮ್ಮನೆ ಹಿಂದೆ ತಿರುಗಿ ವಾಪಸ್ ಬರೋ ಅಷ್ಟೊತ್ತಿಗೆ ಅವರು ಅರ್ಚಕರ ಹೆಂಡತಿ ಏನಿದ್ದಾರಲ್ಲ ಅವ್ರು ಕರೆದ್ಬಿಟ್ಟು ಏನು ಬೇಕಾಗಿತ್ತು ನಿಮಗೆ ಅಂತ ಅವ್ರು ಕೇಳಿದರು. ನನಗೂ ಕೂಡ ಮೃತ್ತಿಕೆನೇ ಬೇಕಾಗಿತ್ತು ಅಂತ ಅಂದೆ ನಾನು. ಅವರು ಕಾರಣನೂ ಏನೂ ಕೇಳಲೇ ಇಲ್ಲ, ಸೀದಾ ಒಳಗಡೆ ಹೋದರು, ಎರಡು ಪ್ಯಾಕೆಟ್ ಮೃತ್ತಿಕೆನ ತೊಗೊಂಬಂದು ಕೊಟ್ಟರು. ನನಗಂತೂ ಖುಷಿ ಅಂದರೆ ಖುಷಿ ಆಗಿಬಿಡ್ತು. ಯಾಕೆಂದರೆ ಎಲ್ಲ ಅವರು ಅರ್ಚಕರೆಲ್ಲ ಕಾರಣಗಳನ್ನು ಕೇಳಿಬಿಟ್ಟು ಮೃತ್ತಿಕೆನ ಕೊಡ್ತಾಯಿದ್ರು ಎಲ್ಲರಿಗೂ. ಬಟ್ ನನಗೇನು ಕೇಳ್ದಲೆ ಅವ್ರ ಹೆಂಡ್ತಿನೇ ತಂದುಕೊಟ್ರಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ಸತಿ ನಮಸ್ಕಾರ ಮಾಡಿಬಿಟ್ಟು ಮೃತ್ತಿಕೆನ ಇಸ್ಕೊಂಡು ಮೃತ್ತಿಕೆನ ಇಸ್ಕೊಂಡು ಅವರಿಗೆ ಸ್ವಲ್ಪ ಅಂದರೆ ಬರೀ ಕೈಯಲ್ಲಿ ಬ ಮೃತ್ತಿಕೆನ ಇಸ್ಕೋಬಾರ್ದು ಅಂತ ಹೇಳಿಬಿಟ್ಟು ಸ್ವಲ್ಪ ದಕ್ಷಿಣೆನೂ ಎಲ್ಲ ಕೊಟ್ಟು ಮುಖ್ಯ ಅರ್ಚಕರಿಗೂ ಕೂಡ ನಮಸ್ಕಾರ ಮಾಡಿಬಿಟ್ಟು ನಾನು ಅಲ್ಲಿಂದ ಹೊರಗೆ ಬಂದೆ. ಕೆಲವೊಂದು ನಿಯಮಗಳನ್ನು ನಾನು ಮೃತ್ತಿಕೆನ ಇಸ್ಕೊಂಡ್ಮೇಲೆ ಪಾಲಿಸಿದೆ. ಆ್ಯಕ್ಚುಲಿ ನಾನು ಮೃತ್ತಿಕೆ ಇಸ್ಕೊಂಡಿದ್ದು ಸಾಯಂಕಾಲ ಆಗಿದ್ದರಿಂದ ನಾವು ಇನ್ನೇನು ಹೊರಡುವಂಥ ಟೈಮ್ ಆಗಿತ್ತು. ಸರಿ ಹೊರಡೋಣ ಅಂತ ಅಂದ್ಕೊಂಡ್ಬಿಟ್ಟು ನಾನು ಮೃತ್ತಿಕೆನ ಇಸ್ಕೊಂಡ್ಮೇಲೆ ನಾನು ಯಾವುದೇ ಕಾ ಯಾವುದೇ ಕಾರಣಕ್ಕೂ ಕಾಲಿಗೆ ನಾನು ಚಪ್ಪಲಿನ ಧರಿಸಲಿಲ್ಲ. ಯಾಕೆಂದರೆ ಅದು ತುಂಬಾ ಪವಿತ್ರವಾಗಿರೋದ್ರಿಂದ ಕೆಲವೊಂದು ನೀತಿಯ ನಿಯಮಗಳನ್ನು ಪಾಲಿಸಲೇಬೇಕಾಗಿದ್ದರಿಂದ ನಾನು ರಾಯರ ಮೃತ್ತಿಕೆನ ಇಸ್ಕೊಂಡ ಮೇಲಿಂದ ನಾನು ಯಾವುದೇ ಥರ ಚಪ್ಪಲಿನ ಧಾರಣೆ ಮಾಡಲಿಲ್ಲ. ಸರಿ ಆಯಿತು, ಅದನ್ನೆಲ್ಲ ತುಂಬ ಜೋಪಾನವಾಗಿ ಇಟ್ಕೊಂಡ್ಬಿಟ್ಟು ಅಂದರೆ ತುಂಬ ಶುಭ್ರವಾಗಿ ಅಂದರೆ ನಾನು ತೊಗೊಂಬಂದಿದ್ದೆ ಡಬ್ಬಿನ ಮೃತ್ತಿಕೆ ಇಸ್ಕೊಂಡು ಹೋಗೋಕ್ಕೆ ಅಂತಲೇ ಡಬ್ಬಿ ತೊಗೊಂಬಂದಿದ್ದೆ. ಅವರು ಪ್ಯಾಕೆಟಲ್ಲಿ ಕೊಟ್ಟಿದ್ದರು. ನಾನು ಆ ಪ್ಯಾಕೆಟ್ ಸಮೇತನೂ ಡಬ್ಬಿಯಲ್ಲಿ ಹಾಕಿ ಇಟ್ಟೆ. ಇಟ್ಬಿಟ್ಟು ಅದನ್ನು ನನ್ನ ಎಲ್ಲೂ ಅಂದರೆ ಇಟ್ಟರೆ ಎಲ್ಲ ಬೇರೆ ಕಡೆ ಎಲ್ಲಾದರೂ ಇಟ್ಟರೆ ಮಡಿ ತಪ್ಪೋಗುತ್ತೆ ಅಂತ ಹೇಳಿಬಿಟ್ಟು ನಾನು ಕೈಯಲ್ಲೇ ಇಟ್ಕೊಂಡು ಕಾಲಲ್ಲಿ ಚಪ್ಪಲಿನೂ ಧರಿಸ್ದಲೇ ಸುಮ್ಮನೆ ನಾನು ಹಾಗೇ ಇದ್ದೆ. ಸರಿ ಆಯಿತು, ಇನ್ನೇನು ಹೊರಡೋಂಥ ಟೈಮ್ ಆಗಿತ್ತು, ಇನ್ನೊಂದು ಸ್ವಲ್ಪ ಟೈಮ್ ಉಳಿದಿತ್ತು, ಏನು ಮಾಡೋಣ ಅಂತ ಎಲ್ಲರೂ ಯೋಚನೆ ಮಾಡ್ತಿರೋ ಟೈಮ್ನಲ್ಲಿ ನಾನು ಇನ್ನೊಂದು ಸತಿ ರಾಯರ ದರ್ಶನ ಮಾಡ್ಕೊಂಬಂದ್ಬಿಡೋಣ ಬರ್ರಿ ಅಂತ ಹೇಳಿದೆ. ಬೆಳಗ್ಗೆಕ್ಕಿಂತ ಕ್ಯೂ ಸ್ವಲ್ಪ ಕಮ್ಮಿ ಇದ್ದಿದ್ದರಿಂದ ಜಲ್ದಿನೇ ಹೋದ್ವಿ. ಒಂದು ಕಾಲು ಗಂಟೆಯಲ್ಲಿ ಮಂಚಾಲಮ್ಮನ ದರ್ಶನವೂ ಕೂಡ ಮಾಡ್ಕೊಂಡ್ಬಿಟ್ಟು ಮತ್ತು ರಾಯರ ಬೃಂದಾವನ ದರ್ಶನ ಕೂಡ ನಾನು ಎರಡು ಸತಿ ಸಾಯಂಕಾಲನೂ ಮಾಡಿದೆ. ಬೆಳಗ್ಗೆ ಎರಡು ಸತಿ, ಸಾಯಂಕಾಲ ಎರಡು ಸತಿ, ನಾಲ್ಕು ಸತಿ ರಾಯರ ದರ್ಶನ ಮಾಡಿ ಮನಸ್ಸಿಗೆ ತುಂಬಾ ಸಮಾಧಾನ ಆಯಿತು. ಯಾಕೆ ಅಂದರೆ ನಾ ಬೆಳಗ್ಗೆ ಹೋಗೋ ಟೈಮಲ್ಲಿ ಅಂದ್ಕೊಂಡೇ ಇರಲಿಲ್ಲ ಇಷ್ಟು ರಶಲ್ಲಿ ನಾನು ರಾಯರ ದರ್ಶನನ ನಾಲ್ಕು ಸಲ ಮಾಡ್ತೀನಿ ಅಂತ. ತುಂಬ ಹತ್ತಿರದಲ್ಲಿ ಹೋಗ್ಬಿಟ್ಟು ನಾನು ರಾಯರನ್ನು ದರ್ಶನ ಮಾಡಿದೆ. ಅದು ಹೇಳ್ ಹೇಳ್ತಾರಲ್ಲ ಎಲ್ಲರೂ, ರಾಯರು ತಮ್ಮ ಭಕ್ತರನ್ನ ಎಷ್ಟು ಹತ್ತಿರ ಕರೆಸ್ಕೊಂಡು ದರ್ಶನ ಕೊಡಬೇಕೋ, ಎಷ್ಟು ಸತಿ ಕರೆಸ್ಕೊಂಡು ದರ್ಶನ ಕೊಡಬೇಕೋ ಅದನ್ನು ಮಾಡೇ ತೀರೋದು ಅಂತ. ಹಾಗೆ ನನಗೂ ಕೂಡ ಆಯಿತು. ಸೊ ರಾಯರ ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರಾಯರ ರಥೋತ್ಸವ ಸೇವೆಗಳೆಲ್ಲ ಇನ್ನೇನು ಶುರು ಆಗೋದಿತ್ತು. ಬಟ್ ಬಸ್ಸಿಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ರಥಗಳಿಗೆ ಹಾಗೆ ನಮಸ್ಕಾರ ಮಾಡಿಬಿಟ್ಟು ರಾಯರಿಗೆ ಇನ್ನೊಂದು ಸತಿ ಅಡ್ಡ ಬಿದ್ದುಬಿಟ್ಟು ಇನ್ನೊಂದು ಮೂರು ಪ್ರದಕ್ಷಿಣೆ ಹಾಕ್ಬಿಟ್ಟು ಎಲ್ಲರಿಗೂ ಒಳ್ಳೆಯದಾಗಲಿ ರಾಯರೇ ಅಂತ ಕೇಳಿಕೊಂಡು ಸೀದಾ ನಾವು ಮಠದಿಂದ ಹೊರಗೆ ಬಂದು ವಾಪಸ್ ನಾವು ಬಸ್ಸನ್ನು ಹತ್ತಿದ್ವಿ. ನನಗನ್ಸಿದ್ದು ಇಷ್ಟೇ, ನೀವು ನಾವು ಸಾವಿರಾರು ಆಸೆಗಳನ್ನು ಇಟ್ಕೊಂಡು ಹೋಗಿರ್ತೀವಿ ಮಂತ್ರಾಲಯಕ್ಕೆ. ಬಟ್ ಆದರೆ ನಾವು ರಾಯರ ಮುಂದೆ ನಿಂತ್ಕೊಂಡ ತಕ್ಷಣ ನಮಗೆ ಅವೇನೂ ಒಂದು ಕ್ಷಣ ನೆನಪಾಗೋದಿಲ್ಲ. ಯಾಕೆ ಅಂದರೆ ನಾವು ಬರೀ ನಮಗೇನು ತಲೆಗೆ ಹೊಳೆಯೋದೇ ಇಲ್ಲ, ನಾವು ಸುಮ್ಮನೆ ಖಾಲಿ ಆಗಿಬಿಡ್ತೀವಿ ನಮ್ಮ ತಲೆ ಎಲ್ಲ. ನಾವು ಜಸ್ಟ್ ರಾಯರನ್ನ ನೋಡ್ತಾ ಇರಬೇಕು, ಅಂದರೆ ರಾಯರ ಬೃಂದಾವನದ ಮುಂದೆ ನಿಂತ್ಕೊಂಡ್ರೆ ಅವರನ್ನು ನೋಡ್ತಾನೆ ಇರ್ಬೇಕು ಅನ್ಸುತ್ತೆ ಹೊರತಾಗಿ ನಮ್ಮಲ್ಲಿರುವಂಥ ಕಷ್ಟಗಳನ್ನೆಲ್ಲ ನಾವು ರಾಯರಿಗೆ ಹೇಳ್ಕೋಬೇಕು ಅಂತ ಅನಿಸೋದೇ ಇಲ್ಲ. ನಾನು ನಾಲ್ಕು ಸತಿ ದರ್ಶನ ಮಾಡಿದಾಗಲೂ ಕೂಡ ನನಗೆ ಈ ಅನುಭವ ಆಯಿತು. ಏನಾದರೂ ಒಂದು ರಾಯರ ಹತ್ರ ಕೇಳ್ಕೊಂಬರೋಣ ಹೋಗಿ ಅಂತ ಹೋಗ್ತಿರ್ತೀನಿ. ಬಟ್ ಗರ್ಭಗುಡಿ ಒಳಗೆ ಪ್ರವೇಶ ಮಾಡಿದ ಮೇಲೆ ನನ್ನ ತಲೇಲಿ ಏನು ನನಗೆ ಕಷ್ಟಗಳಿದೆ ಅಂತಲೇ ಅನಿಸ್ತಾ ಇರಲಿಲ್ಲ. ನನ್ನ ಜೊತೆ ರಾಯರಿದ್ದಾರೆ, ರಾಯರಿದ್ದಾರೆ ಬಿಡು ನೋಡ್ಕೊಳ್ಳೋಣ ಅಂತ ಯಾವಾಗಲೂ ಅನಿಸೋದು. ನಿಮಗೂ ಎಲ್ಲರಿಗೂ ಈ ಯಾರಿಗಾದ್ರೂ ಈ ರೀತಿ ಅನುಭವಗಳಾಗಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ರಾಯರ ಮಂತ್ರಾಲಯದ ಏನು ಸುತ್ತ ಪ್ರದಕ್ಷಿಣೆ ಹಾಕೋಂಥ ಟೈಮ್ನಲ್ಲಂತೂ ಬಾಡಿಯಲ್ಲಿ ಸಿಕ್ಕಾಪಟ್ಟೆ ವೈಬ್ರೇಷನ್ ಆಗೋದಕ್ಕೆ ಶುರು ಆಗ್ತಾಯಿತ್ತು. ಯಾಕೆ ಅಂತ ಗೊತ್ತಿರಲಿಲ್ಲ. ಕೆಲವೊಂದು ಸತಿ ಆಟೋಮೆಟಿಕ್ಕಾಗಿ ಬಂದುಬಿಡೋದು, ಕೆಲವೊಂದು ಸತಿ ಹಾಗೆ ನಾರ್ಮಲಾಗಿರ್ತಾಯಿದ್ದೆ. ಬಟ್ ಎಲ್ಲ ರಾಯರ ದಯೆ ಅಂದ್ಕೋಬೇಕು. ನಾನು ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಅಂದರೆ ಮಂತ್ರಾಲಯದ ಮಠಾಧಿಪತಿಗಳನ್ನು ಕೂಡ ನೋಡಿ ಮನಸ್ಸಿಗೆ ಎಷ್ಟೋ ಸಮಾಧಾನ ಆಯಿತು. ಅವರನ್ನ ಎಲ್ಲ ನೋಡಿಬಿಟ್ಟು ಅವರ ಆಶೀರ್ವಾದನೂ ಎಲ್ಲ ಪಡ್ಕೊಂಡು ವಾಪಸ್ ನಾವು ಬಸ್ ಹತ್ತಿ ನಾವು ನಮ್ಮ ಊರಿಗೆ ಬಂದ್ವಿ. ನನಗೆ ಅನಿಸಿದ್ದು ಕೆಲವೊಂದು ಇಷ್ಟೇ. ಏನಂತ ಅಂದರೆ ನನ್ನ ಒಂದು ಸ್ವಂತ ಒಪಿನಿಯನ್ ಇದು ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ, ಕೆಲವೊಂದು ಜನ ಮಂತ್ರಾಲಯದಲ್ಲಿ ಏನು ಮಾಡ್ತಾರೆ ಅಂತ ಅಂದರೆ ರಾಯರ ದರ್ಶನ ನೀಟಾಗಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಅದೇ ರೀಲ್ಸ್ ಮಾಡೋಕ್ಕಂತೂ ಸಿಕ್ಕಾಪಟ್ಟೆ ಜನ ಬರ್ತಾರೆ. ನನಗೆ ಒಂದು ಕಡೆ ತುಂಬಾ ಬೇಜಾರಾಯಿತು. ಯಾಕೆಂದರೆ ಎಷ್ಟೊಂದು ಜನ ರಾಯರ ದರ್ಶನ ಆಗಲಿಲ್ಲ ಅಂತ ಬೇಜಾರಾಗಿ ಹೋಗ್ತಾರೆ. ಬಟ್ ಆದರೆ ಅಲ್ಲಿ ಆಲ್ಮೋಸ್ಟ್ ಅವರು ರಾಯರ ದರ್ಶನ ಮಾಡಿರ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಆದರೆ ಎಷ್ಟೊಂದು ಜನ ಸುಮಾರು ಜನನೇ ರೀಲ್ಸ್ ಮಾಡೋದಕ್ಕೆ ಬರ್ತಾರೆ. ರಾಯರ ಮುಂದೆ ನಿಂತ್ಕೊಂಡು ರೀಲ್ಸ್ ಮಾಡುವಂಥದ್ದಾಗಿರ್ಬೋದು, ಆ ರೀತಿಯೆಲ್ಲ ನಾನು ಒಪ್ಪೋದಿಲ್ಲ. ಯಾಕೆ ಅಂತ ಅಂದರೆ ನಾವು ರಾಯರನ್ನ ದರ್ಶನ ಮಾಡೋದಕ್ಕೆ ಬಂದಿದ್ದೀವಿ ಅಂತ ಅಂದರೆ ನಮ್ಮ ಸೋಷಲ್ ಪಾರ್ಟನ್ನೆಲ್ಲ ಬಿಟ್ಟುಬಿಟ್ಟು ನಮ್ಮ ಪರ್ಸ್ನಲ್ ಪಾರ್ಟಲ್ಲಿ ಏನೇನಿದೆ, ನಮ್ಮ ಕಷ್ಟಗಳಾಗಿರ್ಬೋದು, ನಮ್ದು ಏನೇ ಪ್ರಾಬ್ಲಮ್ಸ್ಗಳಿದ್ರು ನಾವು ಅದನ್ನು ರಾಯರ ಹತ್ರ ಹೇಳೋದಕ್ಕೆ ಬಂದಿರ್ತೀವಿ. ಬಿಟ್ಟರೆ ನಾವು ಸೋಷಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡುವಂಥದ್ದಾಗಿ ಮಾಡ್ಬೋದು, ನಾನು ಇಲ್ಲ ಅಂತಿಲ್ಲ. ಬಟ್ ಆದರೆ ನನ್ನ ನನ್ನ ಒಂದು ಅನಿಸಿಕೆ ಏನಂತ ಅಂದರೆ ಅಂಥ ರಶ್ನಲ್ಲೂ ಕೂಡ ರೀಲ್ಸ್ ಮಾಡುವಂಥ ಅವಶ್ಯಕತೆಗಳು ಇರೋದಿಲ್ಲ. ಬಟ್ ಆದರೂ ಜನ ಕೇಳೋದಿಲ್ಲ, ರೀಲ್ಸ್ ಮಾಡ್ತಾನೆ ಇರ್ತಾರೆ. ಅದು ಅವರಿಷ್ಟ ಅಂದ್ಕೊಂಡೆ. ಬಟ್ ನಾನು ತುಂಬಾ ಬೇಜಾರಾಗಿದ್ದೆಲ್ಲಿ ಅಂತಂದರೆ ಸುಮಾರು ಜನ ಪಾಪ ರಾಯರ ದರ್ಶನ ಇಲ್ದಂಗೆ ಹೋದರು. ನನಗೆ ಆಗಲೂ ಕೂಡ ಒಂಥರ ಅನಿಸ್ತು, ಮಂತ್ರಾಲಯಕ್ಕೆ ಬಂದರೂ ಕೂಡ ರಾಯರ ದರ್ಶನ ಆಗ್ದಲೇ ಇರೋರು ಕೂಡ ಇರ್ತಾರೆ. ಅಂದರೆ ರಾಯರು ಅವ್ರಿಗಿನ್ನೂ ಅನುಮತಿ ನೀಡಿರಲ್ವೇನೋ ದರ್ಶನ ಮಾಡ್ಕೊಳ್ಳೋದಕ್ಕೆ ಅಂತ ಅನಿಸುತ್ತೆ. ನಾನು ಸುಮಾರು ಜನರ ಹತ್ರ ಕೇಳಿದ್ದೀನಿ, ನಾವು ಮಂತ್ರಾಲಯಕ್ಕೆ ಹೋದರೂ ರಾಯರ ದರ್ಶನ ಮಾಡಿಲ್ಲ ಅಂತ ಅಂತಾರೆ. ಅದು ಯಾಕೆ ಅಂತ ಅಂದರೆ ರಾಯರು ನಮ್ಮನ್ನು ಕರೆಸ್ಕೋಬೇಕಂತೆ ಅವರ ದರ್ಶನ ಮಾಡೋದಕ್ಕೆ, ನಾವೇ ಹೋಗ್ತೀವಿ ಅಂತ ಅಂದರೆ ಅದಾಗೋದಿಲ್ಲ ಅಂತೆ. ಅದು ನನಗೂ ಕೂಡ ಆಗಿ ಆಗಿರೋವಂಥದ್ದೇ. ಯಾಕೆ ಅಂದರೆ ನನಗೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅನಿಸ್ತಾ ಇತ್ತು. ಬಟ್ ಆದರೆ ಹೋಗೋದಕ್ಕಾಗ್ತಿರ್ಲಿಲ್ಲ. ನಾನು ಮಾಡಿದ್ದಿಷ್ಟೇ, ನಾನು ರಾಯರ ಹತ್ರ ಕೇಳಿಕೊಂಡೆ, ಯಾಕೋ ಮಂತ್ರಾಲಯಕ್ಕೆ ಬರಬೇಕಂತ ಇಷ್ಟೊಂದು ಅನಿಸ್ತಾ ಇದೆ ರಾಯರೇ, ನೀವು ಕನ್ ನಿಮಗೆ ಕರೆಸ್ಕೋಬೇಕಂತಿದ್ರೆ ಕರೆಸ್ಕೊಳ್ಳಿ ಅಂತ.
ರಾಯರು ಇಷ್ಟು ಬೇಗ ಕರೆಸ್ಕೊಂಡು ಇಂಥ ಒಳ್ಳೆಯ ಆಶೀರ್ವಾದನ ಮಾಡಿ ಕಳಿಸ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಎಲ್ಲ ರಾಯರ ಮೇಲೆ ನಾವು ನಂಬಿಕೆ ಇಟ್ಟರೆ ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ನನಗಂತೂ ಅನಿಸಿದ್ದಿಷ್ಟೇ. ಹಾಗೆಯೇ ಮುಖ್ಯವಾದ ಮಾಹಿತಿ ಬಂದುಬಿಟ್ಟು, ನನಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೆ ರಾಯರ ಮೃತ್ತಿಕೆನ ಇಸ್ಕೊಂಬಂದಿದ್ದೀನಿ ಅಂತ. ಸುಮಾರು ಜನ ನನಗೆ ಕೇಳಿದ್ದೀರಾ ರಾಯರ ಮೃತ್ತಿಕೆನ ನಮಗೂ ಕೂಡ ಕೊಡಿ ಅಂತ. ಆ್ಯಕ್ಚುಲಿ ನಾನು ನಮ್ಮ ಮನೆ ಹತ್ರ ಸುತ್ತಮುತ್ತ ಜನ ಕೇಳಿದ್ದಕ್ಕೆ ಕೇಳಿರೋರಿಗೆ ನಾನು ಕೊಟ್ಟಿದ್ದೀನಿ. ಬಟ್ ಕೊರಿಯರ್ ಮಾಡಿ ಕಳಿಸೋದು ನನಗೆ ಸ್ವಲ್ಪ ಸರಿ ಹೋಗೋದಿಲ್ಲ. ಯಾಕೆ ಅಂತ ಅಂದರೆ ತುಂಬ ಗೌರವಯುತವಾಗಿ, ಅಂದರೆ ತುಂಬಾ ಮಡಿಯಿಂದ ಶಾಸ್ತ್ರೋಕ್ತವಾಗಿ ಅದನ್ನು ತಂದಿರೋದನ್ನು ನಾವು ಹಾಗೆ ಹೇಗೆ ಬೇಕೋ ಹಾಗೆ ಕೊರಿಯರಲ್ಲಿ ಕಳ್ಸೋದಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಹೇಳುವಂಥದ್ದು ಇಷ್ಟೇ, ನಿಮ್ಮ ರಿಲೇಟಿವ್ಸ್ ಮನೇಲಿ ಅಥವಾ ನಿಮಗೆ ಗೊತ್ತಿರೋರ ಮನೇಲಿ ಇತ್ತು ಅಂದರೆ ನೀವೇ ಸ್ವತಃ ಅವ್ರ ಮನೆಗೆ ಹೋಗ್ಬಿಟ್ಟು ಕೈಯಾರೆ ಇಸ್ಕೊಂಬರೋವಂಥದ್ದು ಒಳ್ಳೆಯದು. ಯಾಕೆಂದರೆ ಕೊರಿಯರ್ ಮಾಡಿ ಕಳಿಸ್ತೀವಿ ನಾವು, ಕೊರಿಯರ್ ಮಾಡಿ ಕಳಿಸೋದನ್ನು ಅಲ್ಲಿ ಹೇಗೆ ಅದನ್ನು ಟ್ರೀಟ್ ಮಾಡ್ತಾರೆ, ಮೃತ್ತಿಕೆನ ಹೇಗೆ ಅಲ್ಲಿ ನೋಡ್ತಾರೆ ಗೊತ್ತಾಗೋದಿಲ್ಲ ನಮಗೆ. ಲೈಕ್ ಅದನ್ನು ಹೇಗೆ ನಾವು ತುಂಬಾ ಮಡಿ ಮೈಲಿಗೆಯಿಂದ ಎಲ್ಲ ಫಾಲೋ ಮಾಡಿಕೊಂಡು ತಂದಿರ್ತೀವಿ ಅದನ್ನು. ಅದೇ ರೀತಿಯಲ್ಲಿ ನೀವು ಕೂಡ ನಿಮ್ಮ ಬೇರೆಯವ್ರು ಕೇ ಯಾರೇ ಕೇಳಿದರೂ ಕೂಡ ನೀವು ಅವ್ರ ಮನೆಗೆ ಕೊಟ್ಟು ಕಳಿಸ್ಬೇಕು. ಹಾಗೆ ಅದು ತುಂಬ ಪವಿತ್ರವಾಗಿರುವಂಥದ್ದು, ತುಂಬ ಶಕ್ತಿಶಾಲಿಯಾಗಿರೋದ್ರಿಂದ ನಾವು ಅದನ್ನು ಹೇಗೆ ಬೇಕೋ ಹಾಗೆ ಕಳಿಸ್ಕೊಡೋದಕ್ಕೆ ಬರೋದಿಲ್ಲ. ನಾನು ಆ್ಯಕ್ಚುಲಿ ಇದನ್ನು ನಾನು ಮೃತ್ತಿಕೆನ ಇಸ್ಕೊಂಬರೋರು ಮ ಅವ್ರ ಅವ್ರ ಹೆಂಡತಿ ಹತ್ರ ಕೇಳಿದ್ದಿದ್ದು, ಯಾರಿಗಾದ್ರೂ ಕೊಡಬೇಕು ಅಂತ ಅಂತ ಅನಿಸಿದರೆ ಕೈಯಲ್ಲೇ ಕೈಯಾರೆ ನೀವೇ ಹೋಗಿ ಕೊಟ್ಟು ಬನ್ನಿ, ಇಲ್ಲ ಅವರಿಗೆ ಬಂದು ಇಸ್ಕೊಂಡು ಹೋಗೋದಕ್ಕೆ ಹೇಳಿ. ದಯವಿಟ್ಟು ಕೊರಿಯರ್ ಮಾಡಿ ಕಳಿಸೋವಂಥದ್ದು ಬೇಡ, ಅಷ್ಟು ಸೂಕ್ತ ಅಂದರೆ ಕಳಿಸ್ಬೋದು, ಬಟ್ ಅಷ್ಟು ಸೂಕ್ತ ಅಲ್ಲ ಅಂತ ಅವರು ಹೇಳಿದರು. ಹಾಗಾಗಿ ನಾನು ಸುಮಾರು ಜನ ನನಗೂ ಕೂಡ ಕೇಳಿದ್ರಿ, ನಮಗೂ ಕೂಡ ಕಳಿಸ್ಕೊಡಿ ನಮ್ಮ ಅಡ್ರೆಸ್ಗೂ ಕೂಡ ಅಂತ. ಬಟ್ ಆದರೆ ನಾನು ಕೊರಿಯರ್ ಮೂಲಕ ಕಳಿಸೋದಕ್ಕೆ ಇಷ್ಟಪಡೋದಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನಿಮಗೆ ಗೊತ್ತಿರೋರ ಮನೇಲಿ ಮೃತ್ತಿಕೆ ಇತ್ತು ಅಂದರೆ ದಯವಿಟ್ಟು ಸ್ವಲ್ಪನಾಗಲಿ ಇಸ್ಕೊಳ್ಳಿ, ಖಂಡಿತ ಕೊಡ್ತಾರೆ. ಅದು ತುಂಬಾ ಶಕ್ತಿಶಾಲಿಯಾಗಿರೋದು, ಶಕ್ತಿಶಾಲಿಯೂ ಕೂಡ ಆಗಿರುವಂಥದ್ದು. ಹಾಗೆ ನಾನು ನನ್ನ ಮುಂದಿನ ವೀಡಿಯೋದಲ್ಲಿ ರಾಯರ ಮೃತ್ತಿಕೆನ, ರಾಯರ ಮೃತ್ತಿಕೆಯ ಪವಾಡನ ನಾನು ನಿಮ್ಮೆಲ್ರಿಗೂ ಕೂಡ ಹೇ ತಿಳಿಸ್ತೀನಿ. ನನ್ನ ಜೀವನದಲ್ಲೂ ಕೂಡ ಒಂದು ಮರೆಯಲಾಗದಂಥ ಪವಾಡ ರಾಯರ ಮೃತ್ತಿಕೆ ಮಾಡಿದೆ. ಅದನ್ನು ಕೂಡ ನಾನು ಮುಂದಿನ ವೀಡಿಯೋದಲ್ಲಿ ಡಿಟೇಲ್ಡಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರಗಳು.